ಕಂಬೊಲಿಯಾಲು ತೀರ್ದು ಪೋಯಿ ಬೊಕ್ಕ ಅಂತಕ್ಕೆ ಜೋಕ್ಲೆನ್ ಲೆತೊಂದು ಕುಡ ಅಪ್ಪೆ ಇಲ್ಲಗ್ ಬತ್ತು ಸೇರುವೆರು. ಅಂತಕ್ಕೆನ ಮಲ್ಲ ಮಗಲು ಸರಸು ಮದಿಮೆದ ಪ್ರಾಯಗು ಬತ್ತಿನೇಡ್ದಾತ್ರ ಅಂತಕ್ಕೆ ಮೆಗ್ಗೆನಕ್ಲೆಡ ಏಪಲ ಮಗಲೆನ ಮದ್ಮೆದ ಸುದ್ದಿ ಪಾತಿರೊಂದುಪ್ಪುವೆರು. ಉಂದುವೆ ಪೊರ್ತುಗು ಇಲ್ಲಡೆ ಬತ್ತಿನ ತ್ಯಾಂಪಣ್ಣ ಸಾಮಾನಿನ್ ತೂದು ಶಂಭು ಚೌಟೆರೆಗ್ ಪೊಸತ್ತೊಂಜಿ ಆಲಚನೆ ತರೆಟ್ಟು ಬರ್ಪುಂಡು. ತ್ಯಾಂಪಣ್ಣ ಸಾಮಾನಿನ ಮೆಗ್ಗೆ ಪದ್ಮೆ ಬೊಂಬಾಯಿಡಿತ್ತದು ಆಯೆ ಮದಿಮೆದ ಪಿರಯದ ಜವನೆ. ಉಂದೆನು ಶಂಭು ಚೌಟೆರು ಪಲಯೆ ದೇವಣ್ಣ ಚೌಟೆರೆಡ ಪನ್ನಗ ಆರು ಅಂತಕ್ಕೆಡ ಪಾತಿರೇರೆ ಪಿದಾಡುವೆರು. ಆಂಡ ಅಂತಕ್ಕೆನ ಬಾಯಿಗ್ ಸರಿಸಮ ಬೊಬ್ಬೆದಿಯರೆ ಅರೆಡ್ದು ಏಪಲ ತೀರಂದು ಪಂದು ಮನಿಪಂದೆ ಕುಲ್ಲುವೆರು. ಬಾಯಿ ಮೀರಿನ ಪೊಂಜೌಲೆಡ ಪಾತೆರ್ದು ಪಲ ಇಜ್ಜಿ. ಯುದ್ಧಗು ಜಪ್ಪು ನೆಡ್ದು ಬಾಯಿ ಮುಚ್ಚಿದು ರಣರಂಗೊಡ್ದು ಪಿರಜಾರುನನೆ ಎಡ್ಡೆಂದು ನೆನೆತೆರು ಆರು. ಶಂಭು ಚೌಟೆ ಎಂಚಲ ಪಿರಜಾರದು ಕಳೊಟು ಉಂತಾಂದೆ ಪೋತೆ. ಯಾನ್ಲ ಮನಿಪಂದೆ ಕುಲ್ಲುವೆ ಪಂಡುದು ಎಣ್ಣೇರು ದೇವಣ್ಣೆ. ಶಂಭು ಚೌಟೆರು ಜೋರು ಪಾತೆರ್ದು ಅಂತಕ್ಕೆನು ಗದ್ದಾದು ಇಲ್ಲಗ್ ಪಿರಬರಂದೆ ಕುಕ್ಕುದ ಇರೆಟ್ಟು ಕೂಲಿದೆಕ್ಕೊಂದು ಪಟ್ಲ ಕಡತದು ಬೊಟ್ಟು ಮಿತರ್ದು ಸೇನೆರ ಮೂಲೆದಂಚಿ ಪೋಯೆರು. ಕೊಯ್ದು ಕಾಲಿ ಬೂರ್ದಿನ ಬೈಲಿಡು ಒಡ್ಡು ನೆಗತದು ಐಟ್ ಪಂತಿ ಕೊಡಿತುದುಂಡು. ಒಂಜಿ ಕೊಯ್ಲು ದೆತ್ತದು ಕೊಳಕೆ ಬಿತ್ತೊಡು. ಇಜಿಂಡ ಐಟ್ ಉರ್ದು ಪದೆಂಗಿ ಕುಡು ಅತ್ತಂಡ ಎಂಚಿನಾಂಡಲಾ ಒಂಜಿ ಧಾನ್ಯ ಬಿತ್ತೊಡು. ಕಂಡದ ನಮೂನೆ ತೂನಗ ಸಾಮಾನಿ ಪಡಿಲು ಬುಡ್ತಿನ್ಲೆಕ ತೋಜಿಂಡು. ಕೈತಲು ಬನ್ನಗ ತ್ಯಾಂಪ ಸಾಮಾನ್ಯಾಲೆನ ಬುಡೆದಿ ದೆಯ್ಯಕ್ಕೆ ಪೆತ್ತದೇರೊಂದು ಕೈಟ್ಟು ಒಲ್ಮೈ ಪಾಡುನ ಬಲ್ಲುಲಾ ಪತೊಂದು ಬರ್ಪಿನ ತೋಜಿಂಡು. ದೆಯ್ಯಕ್ಕೆ ಬಾರೀ ಕೆಲಸದ ಪೊಂಜೋವು. ಸಾಗುವಳಿದ ಇಲ್ಲಲು ಅಂಚಿನ ಪೊಂಜೋವು ಇತ್ತುಂಡನೆ ಆ ಇಲ್ಲು ಏಳಿಗೆ ಆವು. ಆರ್ನ ಗುತ್ತುಡುಲ ಅರೆಬುಡೆದಿ ಸೋಮಾವತಿ ತೂಯೆರೆ ಲಕ್ಷಣ. ಬೊಲ್ಲೆನದ ಪೊಣ್ಣು ಬೆನ್ನಿದ ಬೇಲೆಗು ಪಿರ. ಇತ್ತೆ ಇತ್ತೆ ಶಂಭು ಚೌಟೆರಿಗ್ ಇಂಬಲೆನ ಪತ್ತೊಂದು ದಾನೆ ಮಲ್ಪುನು ಒಂದುದು ತೋಜುಂಡು. ದೇವಣ್ಣ ಚೌಟೆರ್ನ ಬುಡೆದಿ ತುಂಗಕ್ಕೆ ಕೋಕಾಯ್ದಾರು. ಬೇಲೆ ಮಂದ ನಾಲೈ ದುಂಬು. ದೆಯ್ಯಕ್ಕೆ ಪೆತ್ತೊನು ದುಂಬು ಮಲ್ತದು ಗೂಂಟ ಉರಿಯರು. ಐಕ್ ಒಲಮಾಯ್ದ ಬಲ್ಲನು ಕಟ್ಟಿಯರು. ಪೆತ್ತ ಸರ್ತ ಉಂತುದುಂಡು. ಪಂತಿಗ್ ಬಾಯಿ ಪಾಡ್ಯರೆ ಮೆಲ್ಲ ಮಲ್ಪುಂಡು. ಒಡ್ಡುದ ನುಂಗೆಲು ಕಡೆ ಮುಸುಂಟುಗು ಕಂತನಗ ಪಾಪದ ಬಾಯಿ ಬರಂದಿನ ಜೂವ ಒಡ್ಡುದ ಮುದಲೆಡು ಕೊಡ್ತಿನ ಲತ್ತು ಪಂತಿಗ್ ಬಾಯಿ ಪಾಡು ನೆಂಚ. ದಾನೆ ದೆಯ್ಯಕ್ಕ ಕೆೈ ಕೊಯ್ದದು ಬಾರ ಅರತದುಲ ಅಂಡ ಬಾರಿ ಪಕ್ಕ ಅಂಡು ಬೇಲೆ. ಜನ ಒಲ್ತು ತಿಕ್ಕಂಡು ಎಂಚ ಮಲ್ತಯ ಬಾರಿ ಜಲ್ದಿ ಮಲ್ತ ತೋಜೋಡು ಪಂಡೆರು ಶಂಭು ಚೌಟೆರು ಕೈತಲು ಬತ್ತದು. ಜನತ ಕತೆ ದಾಯೆ ಪನ್ಪಿನಿ ಅಣ್ಣ. ಎನ್ನ ನೇಲ್ಯಪ್ಪೆನ ಮಗೆ ಇನೋಲಿಡ್ದು ಪತ್ತು ಜನ ಕರಿಯ ಕುಟುಂಬಲೇನು ಕಾಯಂ ಬೇಲೆಗು ದೀವೊಂಬೆ ಪಂದು ಆಯ ಕಡಪುಡಿಯೇ. ಅಕುಲೆ ಕೊಯ್ದು ಅರ್ತದು ಒತ್ತರೆ ಮಲ್ತದು ಪೋಯೆರು. ಒಟ್ಟು ಎಣ್ಮ ದಿನತ ಕೆಲಸ ಹಾಕ್ಲೇನ.
ಅಕ್ಲೆಗ್ ಚಾ ಬೊಕ್ಕ ತಿನಿಯರೆ ಬೊಲ್ಪುಗು, ಮಧ್ಯಾಹ್ನ ಒಣಸು ರಡ್ಡು ಬಗೆತ ಕಜಿಪುಡು, ಬಯ್ಯದ ಚಾ ರಾತ್ರಿದ ಒಣಸು ಪನ್ನಗ ಖರ್ಚಿ ಬಂಜರ ಆಂಡು. ಆಂಡಲ ಕೆಲಸ ಪೊರ್ತುಪ್ಪ ಆಂಡು. ನನ ಕೊಳಕೆ ಮಲ್ಪೊಡು, ತೋಡುದ ಬರಿತ ಕೊಳಕೆದ ಕಂಡೊಡು, ಅವು ರಡ್ಡು ಮುಡಿತ ಕಂಡೊಡು ಮಾತ್ರ. ಪೆರಪ ಕೊಯ್ಯರಾನಗ ಅಕ್ಲೆನೇ ಲೆಪ್ಪೊಡು. ಬತ್ತೆರಡ ಎಂಕಲ್ನ ಪುಣ್ಯ. ದೆಯ್ಯಕ್ಕ ಪನ್ನಗ ಕೈನಿಲೀಕೆ ಬತ್ತ ಬಂಜಿನಿಲೀಕೆ ನುಪ್ಪು ಕೊರುಂಡ ದಾಯೆ ಬರ್ಪುಜೇರು. ಅತ್ ಇನಿಕಾಂಡೆ ಅಕ್ಲೆಗ್ ಚಾಪಲರೊಗು ದಾನೆ ಮಲ್ತ ತ್ಯಾಂಪಣ್ಣೆ ಉಲ್ಲೇರ ಶಂಭು ಚೌಟೇರಿ ಕೇಂಡೇರು. ಜಾಲುಗು ಜತದರಣ್ಣ ದಾನೆ ಅಮಸರ ಒಂಜಿ ಮುಕ್ಲಿ ಬಾಜೆಲು ಪರ್ಲೆ. ಆತನಗ ಕಂಡದ ಕೋಡಿಗು ಪೋತಿನಾರು ಆರ್ಲ ಬರ್ಪೆರು. ಆರು ಬಹುಶಃ ಚಿನ್ನಯ ಆಚಾರಿಡ ಭೂತದ ಕರ್ತಲೆಗುಲ ಬಂಟನ ಚೌರಿಗುಲ ಬೊಳ್ಳಿ ಕಟ್ಟೇರೆ ಏತಾಪುಂಡು ಪಂದು ಕೇನಿರ ಪೋತೇರು. ಬೊಂಬೈಡ್ದು ಅರ್ನ ಮೆಗ್ಗಿ ಪದ್ಮೆ ಕಾಕಜಿ ಪಾಡ್ದೆ ಆಚಾರ್ಲೆಡ ಕೇಂಡದು ಏತು ಆಪುಂಡುಂದು ಆಯಗ್ ಬರೇಲೇ ಪಂಡದು ಪಂಡೆರು ದೆಯ್ಯಕ್ಕ. ಅಂದೆ ದೆಯ್ಯಕ್ಕ ಮುರಾನಿ ಅಣ್ಣೆಲ ನಿಕಲ್ನ ಪದ್ಮನ ಸುದ್ದಿ ಪಾತಿರೇರು. ಆಯೆ ಬೊಂಬೈಗೆ ಪೋದು ವರ್ಷ ಏತಾಂಡಿಯಾ? ಪತ್ತು ವರ್ಷ ಆಂಡಂದು ತೋಜುಂಡು. ಅಪ್ಪಗಾಯಗ್ ಪಿರಯ ಏತಾಂಡು? ವರ್ಷದಾನೆ ಉಂತುಂಡ ಆಯಗ್ ಎಲ್ಲಂಚಿ ಪಗ್ಗು ಬತ್ತುಂಡ ಇರುವತ್ತೇಳು ವರ್ಷ ಆಪುಂಡು. ಮುಲ್ತ ಪೋನಗ ಆಯೆ ಕನ್ನಡ ಬರಾವು ಕಲ್ತದೆ, ಇತ್ತೆ ಬೊಂಬಾಯ್ದ ಮಾತುಂಗದ ಸಾಲೆಡು ಇಂಗ್ಲಿಷ್ ಬರಾವು ಕಲ್ತದೆಗೆ ದೆಯ್ಯಕ್ಕೆ ಪಂಡೇರು. ಪದ್ಮೆ ಬಾರಿ ಸಾಧನೆದಾಯೆ, ಒಂಜಿ ಎಡ್ಡೆ ಕೋಡಿದ ಪೊಣ್ಣು ತೂದು ಮದ್ಮೆ ಮಲ್ಪೆರೆ ಪನ ನಿನ್ನ ಕಂಡನಿಡ. ಬೊಂಬಾಯಿಡು ಹೋಟೆಲ್ಗ್ ಪೇರು ಕಣಪಿನ ಬಯ್ಯನಕುಲು ಬಾರಿ ದುಡ್ಡುದಕುಲುಗೆ, ಅಕಲ್ನ ಪೊಣ್ಣುಲು ಬಾರಿ ಚಾಲಾಕುಗೆ. ನಮ್ಮ ಊರ್ದ ಜವನೆರನು ಮರ್ಲು ಮಲ್ತದು ಮುಟ್ಟ ಮಲ್ಪುವೆರಿಗೆ, ಬೊಕ್ಕ ಅಕುಲು ಪಂಡಿನ ಲೆಕ್ಕ ನಮ್ಮ ಜವನೆರ ನಡಪುವೆರಿಗೆ. ಚೌಟೆರು ಇಂಚ ಪನ್ನಗ ದೆಯ್ಯಕ್ಕಿಗ್ ಈ ಸುದ್ದಿ ಕೇಂಡದು ತಿಗಲೆಡು ತಿಪು ತಿಪು ಆಂಡು. ಕಂಡನಿ ಇಲ್ಲಡೆ ಬತ್ತಿ ಬೆರೀಕೆ ಈ ಸಂಗತಿನ ಪನೋಡು ಪಂಡದು ನೆನೆತೆರು. ಪದ್ಮೆ ಕಡಪುಡುನ ಬೊಂಬಾಯ್ದ ದುಡ್ಡುಡು ಇತ್ತೆ ಒಂಜಿ ಐನಾಜಿ ವರ್ಷೊಡು ದಿನ ಸುಕೋಟು ಪೋಪುಂಡು. ಊರ್ದ ಜನಕುಲೆಗು ಒಂತೆ ಪರಿಮಳ ಆತಿರ ಅಕುಲು. ಏರ್ನವೋ ಬಯ್ಯನಕಲೆನ ಪೊಣ್ಣುನು ಕೆಕ್ಕಲುಗು ಪದ್ಮೆ ಕಟೊಂಡೆಡ ಬೊಕ್ಕ ಊರುಗು ಕಡಪುಡ್ನ ದುಡ್ಡುಗು ಸೊನ್ನೆ ಖಂಡಿತ. ಓ ದೇವೆರೆ, ಪುರಾಲ್ದ ದೇವಿಯೇ, ಪದ್ಮಗ್ ಅಂಚಿನ ಬುದ್ಧಿ ಕೊರಡೆ ಅಪ್ಪೆ. ಈ ಸರ್ತಿದ ಕಡೆ ಚೆಂಡುಗು ಇರನ ಕಾರ್ದ ಮುದಲುಗು ಬತ್ತದು ಒಂಜಿ ಚೆಂಡು ಪೂ ಒಪ್ಪಿತದು ಕುಂಕುಮಾರ್ಚನೆ ಮಲ್ಪುವೆ. ಮನಸ್ಸುಡೆ ಈತ್ ನೆನೆತದು ಕೈ ಮುಗಿಯರು ದೆಯ್ಯಕ್ಕೆ. ತಾನು ಪಾತಿರ್ನಗ ಮನಿಪಂದೆ ಆಯ್ನ ದೆಯ್ಯಕ್ಕೆನ ಮೋನೆ ತೂದು ಚೌಟೆರೆಗು ಆಶ್ಚರ್ಯ ಆಂಡು. ಮೋನೆ ಕಪ್ಪಾದು ಒರ ಪೆಚ್ಚಾದು ದೆಯ್ಯಕ್ಕೆ ಪೋಡ್ತಿದು ದಾನೆನ ನೆನಪುನ ಲೆಕ್ಕ ತೋಜುಂಡ ಆರೆಗು. ದಾನೆ ದೆಯ್ಯಕ್ಕ ಪೋಡ್ಯನ ಅಂಚ ಪೋಡಿನ ಲೆಕ್ಕ ಇತ್ತಿನ ಸಂಗತಿ ದಾಲ ಇಜ್ಜಿ, ಅವುದಾಲ ಪಿರಿ ಇಜ್ಜಂದಿನ ಆಪತ್ತತ್ತು. ಈ ಸರ್ತಿ ಮರೆಯಲದ ಸುರುಟು ಪದ್ಮಗ್ ಪೊಣ್ಣು ತೊದು ಮದ್ಮೆ ಮಲ್ಪುಲೆ, ಅಡೆಗ್ ನಿನ್ನ ಪೋಡಿಗೆ ಪೋಪುಂಡು.
ಅಪ್ಪೆ ಅಮ್ಮೆ ಇಜ್ಜಾಂದಿನ ಮೆಗ್ಗ್ಯಾಗ್ ಮದ್ಮೆ ಮಲ್ಪುನ ಪಲಯಗ್ ಸೇರ್ದಿನ ಸಂಗತಿ. ಈ ತ್ಯಾಂಪಣ್ಣಗ್ ನೆನಪು ಮಲ್ಪು. ಪಿರಯಗ್ ಬತ್ತಿನ ಜವನೆರೆನ್ ಮಸ್ತ್ ದಿನ ಬುಡುದೇರಿರೆ ಆವಂದು. ಕೆಕ್ಕಲಗ್ ದೊಂಟೆ ಕಟ್ಟಂಡ ಬೇಲಿಲಾಗಿನೆಕ್ ತಡೆಪು ಆಪುಂಡು. ಎಂಕ್ ಚಾ ಕೊರ್ಪಿನೈನ್ ಮರತನ ದಾನೆ. ಚೌಟೆರು ಪಂಡಲ ಪೆತ್ತದ ಒಲಮಾಯಿ ಪಾಡುನ ಇಸೇನೇ ಮರತದು ದೆಯ್ಯಕ್ಕೆ ಯೋಚನೆಡು ಮುರ್ಕುದು ಪೋತೇರು. ಶಂಬಣ್ಣ ಯಾನು ಪಂಡಂಡ ಯಜಮಾನೆರು ಈಕೆ ಬಿಟ್ಟು ಕೇಂದು ಆಕೆ ಬಿಟ್ಟು ಬುಡ್ಪೇರು. ಈ ರೀತಿ ಎಂಚಲ ಬತ್ತದರು ಇತ್ತೆ ಎಂಚ ಪಂಡರು ತೂಲೆ ಅಂಚನೆ ಅರೆಗುವರ ಪನ್ಲೆ ಬುಡ್ಪಾದು ಪಂಡದು ಪೊಗ್ಗಾಲೆ. ಯಾನು ದಾನೆ ಪಂಡಂಡಲ ದಡ್ಡಿಡು ಬಾಯಿ ಮುಚ್ಚಾವೇರು. ಬೊಕ್ಕ ಬರವು ಸರವು ಇತ್ತಿನ ಈರು ಪದ್ಮಣ್ಣಗ್ ಈ ಮದ್ಮೆ ಆವೊಡು ಪಂಡದು ಒಂಜಿ ಕಾಕಜಿ ಬರೇಲೆ. ಬೊಂಬಾಯ್ದ ಎಡ್ರೆಸ್ ಯಾನೇ ಕೊರ್ಪೆ. ಈತು ಪಾತೆರ ಕತೆ ಮುಂದೇರ್ನಗ ಶಂಭು ಚೌಟೆರ್ನ ಉಲಾಯಿ ಒಂಜಿ ಪೊಸ ಆಲೋಚನೆ ಪುಟುದುಂಡು. ಅಂತಕ್ಕೆನ ನಿತ್ಯ ಸುಲೋಕನು ಎಂಚಾಂಡಲ ಉಂತಾವೊಡು. ಅತ್ತಂದೆ ಸರಸುಗು ಇರುವತ್ತೊಂಜಿ ವರ್ಷ ಆಂಡು. ನನ ನನ ಪಿರಾಯ ಏರ್ನಗ ಪೊಣ್ಣುಲೆ ಪೊರ್ಲು ಕಮ್ಮಿಯಾಪುಂಡು. ಮದ್ಮೆ ಮಲ್ಪುನ ಅಗತ್ಯ. ಆ ಆಲೋಚನೆನು ಇಂಚಿಗ ತಿರ್ಗಾಂಡ ಎಂಚ ಆಂಡ ಅಂತಕ್ಕೆ ದಾನೆ ಪನ್ಪಲ. ಅಲೆಡ್ದುಲ ಅಪ್ಪೆ ರುಕ್ಕಕ್ಕೆ ನೆಕ್ಕಕೇನುನ ಕಷ್ಟ. ಚೌಟೆರೆ ಗುತ್ತು ಮಾಗಣೆಡು ಒಂಜನೆ ಇಲ್ಲು. ಅಂಚಾನಗ ಇಡೆ ಒಕ್ಕೆಲು ತ್ಯಾಂಪ ಸಾಮನಿನ ಮೆಗ್ಗೆಗ್ ಪೊಣ್ಣು ಕೊರಿಯರು ಪಂಡಂಡ ಎಂಕ್ಲಿಗ್ ನದರು ಉಂಡ. ಎಂಕ್ಲೆನ ಗಿರಗತಿ ಓಡೆ ಬೈದುಂಡ ಅಂದದು ಲೋಕಗು ತೆರ್ಪಾಯಿನ ಲೆಕ್ಕ ಉಂದು ಪಂಡದು ಆರು ನೆರ್ಪಿರು ಖಂಡಿತ ಅಂತಕ್ಕೆ ಪನುವಲು. ಅಮ್ಮೆ ಸೈತಿನ ಮರ್ಮಲೆನು ಸೇನೆರ ಮೂಲೆದ ಇಲ್ಲಗ್ ಇಡೆ ಒಕ್ಕೆಲು ಕೊರಿಯರು. ಕೇನ್ಯದ ಬಾವ ಏತು ಪುದರ್ದ ಇಲ್ಲು ಕಂಬಳಿಯಾಲು ಸೈತು ಸೊರ್ಗೊಗು ಪೋತಿರು. ಆರು ಎಂಚಿನ ಕಾರ್ಬಾರ್ದ ನರಮನಿ. ಅರೆ ಮಗಲೇನು ತಮ್ಮಲೆಲು ಇಂಚ ಕೊರ್ದು ಸುಲಭಡು ತೀರ್ತೆರು ಪಂಡಂಡ ಬೊಳ್ಳುರು ಪರಾರಿದ ಇಲ್ಲಗ್ ನಾಲಿಸು ಪಂಡದು ಆರು ಖಂಡಿತ ಬೆಂಗೊನ್ವೇರು. ಇತ್ತೆ ದಾನೆ ಮಲ್ಪುನೆ ನೆಕ್ಕು ಉಪಾಯ ಎಂಚಿನ ಉಪ್ಪಡು ಇತ್ತೆ ತ್ಯಾಂಪಣ್ಣಡ ಪಾತೆರ್ಗ ಐಡ್ದು ಬೊಕ ದುಂಬುದ ಪಾತೆರ. ಈ ಶಂಭು ಚೌಟೆರು ಆರ್ನ ಪಲಯೆ ದೇವಣ್ಣ ಚೌಟೆರ್ನ ಲೆಕ್ಕ ಪೆದ್ದೆ ಬೊಕ ಸತ್ಯಂದಿಗೆ ಅತ್ತು. ಉಪಾಯಡು ಕಾರ್ಯ ಸಾಧನೆ ಮಲ್ಪುನೇಟು ಬಾರಿ ಉಸಾರು. ಈ ಪೊದು ಕೈತಲು ಬತ್ತುಂಡ ರಡ್ಡು ಇಸೇಡು ಗುಣ. ಒಂಜಿ ಮಲ್ಲಾಕ್ಲೆನ ಪೊದು ಪಂಡದು ತ್ಯಾಂಪಣ್ಣೆ ಬದಿಕೇನು ಧೈರ್ಯ ಮಲ್ಪಯೆ. ಆಯಗ್ಲ ಗುತ್ತುದಾಕ್ಲೆನ ಪೊದ್ದೆ ಪಂಡದು ಆನಗ ಊರುಡು ಮೀಸೆ ಮಿತ್ತ ಆಪುಂಡು. ಭೂತದ ಕೋಲ ಜಾರಂದಾಯನ ಬಂಡಿ ಕೋರ್ದ ಕಟ್ಟದಂಚಿನ ಕಲೋಟು ಮರ್ಯಾದೆ ಎಚ್ಚಾದ ಮಾನಾದಿಗೆ ತಿಕ್ಕು. ಗುತ್ತುದ ಚಾವಡಿಡು ಒಕ್ಕೆಲ್ದಕ್ಲು ಕುಲ್ಲುನ ತಿರ್ತ ಜಗಲಿಡ್ದು ಚಾವಡಿದ ಚಾಪೆ ಕಂಡಿದ ಅಡ್ಡ ಪಲಾಯಿಡು ಕುಲ್ಲುನ ಏಗಿತ ಬರ್ಪುಂಡು. ಜುಮಾದಿ ಬಂಟನ ಒಳಸರಿಟ್ಟು ಬೂಳೆ ಪತ್ತುನಗ ಸಾನುಡು ಗುತ್ತುದಕ್ಲೆನ್ ಅತ್ತಂಡ ಬಂಡಾರ್ದ ಇಲ್ಲದಕ್ಲೆನ್ ಲೆತ್ತಿ ಬೆರೇಕ್ ಗುತ್ತುದ ಪೊದ್ದೆನ್ ಲೆಪ್ಪುನ ಕ್ರಮ. ಅಪಗ ತ್ಯಾಂಪಣ್ಣೆ ದುಂಬುದ ಸಾಲುಗು ಬರಿಯರೆ ಅಂಡೆ ಉಂದೆನು ಮಾತ ಪಂಡುದು ತೂಪಾವೊಡು. ಅಂಚ ಆಯಿ ಬೊಕ್ಕಲ ನನೊಂಜಿ ಅಡ್ಡಿ ಉಂಡು. ತ್ಯಾಂಪಣ್ಣೆ ದುಂಬುದ ಜನ, ಬದಿದೆತೊಂಡ ತನ್ನ ಸ್ಥಾನ ಮಲ್ಲೆ ಆಪುಂಡುಂದು ನಿನೆಪುನ ಜನ. ಆ ಒಂಜಿ ಎಲ್ಯ ಕೊಕ್ಕೆಡ್ ಇತ್ತೆ ತಾನು ಪಾತೆರ್ನ ಕಜ್ಜ ಬಾಕಿ ಆಯರೆ ಬಲ್ಲಿ. ಅಪಗ ನೆನಪಾಂಡು ಶಂಭು ಚೌಟೆರೆಗ್. ಪದೌಡು ಅಣೆತ್ತ ಮಿತ್ತಡು ಒಂಜರೆ ಎಕರೆ ಮುಲಿತ ಪಡ್ಪು ಖಾಲಿ ಉಂಡು. ವರ್ಷ ವರ್ಷ ತೊಂಬರ ಮುಳಿ ತಿಗಲೆದಾತು ಎತ್ತರ ಬುಲೆ ಉಂಡು. ಮಾಯಿಡ್ ಅಕೇರಿಗ್ ಏರೇರು ಕೊಯ್ದು ಇಲ್ಲಗು ಕೊಟ್ಟೆಗು ಬೊಕ್ಕ ಕಿದೆಕ್ಕು ಬೇಯರೆ ಎಕ್ಕಸಕ ಕೊಯ್ದು ತುಂಬುವೇರು. ಇತ್ತೆ ಇಲ್ಲಲೆಡ ಮಾತ ಒಡಿಲು ಪಾಡ್ದು ಕೊಟ್ಟೆಗುಲ ಕಿದೆಕ್ಕುಲ ಮಾತ್ರ ಜನ ಮುಳಿ ಬೇಪಿನಿ. ಕಿದೆತ್ತ ಸುತ್ತುಗು ಅರೆಮಡಲ ಕಟ್ಟುವೇರು. ಐತ ದರಬರ ಶಬ್ದಗು ನಾಯಿ ಪಿಲಿ ಪೊಗ್ಗುಜಿಗೆ. ಏಪಲ ಕಂಜಿಲೆನು ಕೊಟ್ಟೆಡು ಕಟ್ಟೆರೆ ಬಲ್ಲಿ ಪನ್ಪಿನಿ ಉಂದೇಕೆ. ಮುಳಿತ ನಡುಟು ನಾಲು ಬಂಡೆ ಕಲ್ಲು ಇತ್ತದು ಐತ ಬರಿಟ್ ನಿರೆಲಿಡುವಂತೆ ಕೇಪುಳದ ಪುದೆಲ ಉಂಡು. ನಾಯಿಲೆಗ್ಲ ನರಮಾನೆಗ್ಲ ತುರ್ತುಡು ಮೇನೀರು ಖಾಲಿ ಮಲ್ಪೆರೆ ಲಾಯ್ಕದ ಜಾಗೆ. ವರ್ಷಗೋರ ತೀರ್ವೆ ಕಟ್ಟುನವೇ ಈ ಜಾಗಗ ಮಲ್ಲ ಲಾಭ. ಈ ಮುಳಿತ ಪಡ್ಪುನೆ ಬರೆದು ಕೊರ್ಪ ಪಂಡಂಡ ಎಂಚಾವು? ಅವು ದಾಯಗ ಪಂಡದು ತಾತ್ಸರ ಮಲ್ಪೆನ ದಾನ್ನ. ಇಪ್ಪಡು ನಾಲ ಇತ್ತಂಡ ಓಲ್ಲ ಬದುಕೊಲಿ. ಚೌಟೆರು ಇಂಚ ನಿನೆತೆರು. ತ್ಯಾಂಪಣ್ಣಡ ಇಂಚ ಪನ್ಪಿನಿ. ಗುರುಕಂಬ್ಳದ ಹಮೀದ್ ಸಾಯ್ಬೆರು ಮೂಜಿ ಸಾವಿರಗು ಆ ಜಾಗೆನ ಕೇಂದೆರು. ಆರು ಮಕ್ಕೊಗು ಮೂಜಿ ಸರ್ತಿ ಪೋದು ಹಾಜಿ ಆತೆರು. ಅರೆಗೊಂಜಿ ಪಳ್ಳಿ ಕಟ್ಟವನ ಆಸೆಗೆ. ಅಣೆಡ್ದು ತಿರ್ತದ ಅಕಲೆನ ಜಮಾಯತ್ಗ್ ಶುಕ್ರವಾರ ಅಣೆಯರ್ದು ಮೂಜಿ ಮೈಲು ನಡತದು ಗಂಜಿ ಮಠದ ಪಳ್ಳಿಗ್ ಬರಿಯರೆ ಕಷ್ಟ ಆಪುಂಡು. ಐಕಾತ್ರ ಅಣೆತರೇಟೆ ಒಂಜಿ ಎಲ್ಯ ಪಳ್ಳಿ ಕಟ್ಟಿರೆ ಜಾಗ ಬೋಡೊಂದು ಕೇಂದೆರು. ಅತ್ತಂದೆ ಗುರಿಕಂಡದ ಬಾಬುರಾಯ ಮಾಸ್ಟ್ರು ಶಾಲೆ ಮಲ್ಪಿರೆಲಾ ಕೇಂಡೆರು. ಇಂಚಪುರ ಪನ್ನಗ ಸಾಮಾನಿಗಲ ಆ ಜಾಗೆದ ಮಿತ್ತ ಆಸೆ ಬರು. ಐತ ಬೆರಿಕೆ ಪೊದು ಸಂದನಲ ಸರಾಗ ಆವು ಪನ್ಪಿನ ಒಂಜಿ ಅಲಚನೆ ಶಂಭು ಚೌಟೆರೆನ ಮಂಡೆಗ್ ಪೊಗ್ಗುಂಡು. ಈತುಪುರ ಉಪಾಯಡು ಸರಸುನ ಮದ್ಮೆ ನಡಪುಂಡ ನನತ ಎಗ್ಗೆಡ್ ಕೇನ್ಗ.